ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಗುರುವಾರದ ಬೆಳಗಿನ ವಿಡಿಯೋ. ಗುರುವಾರ ಸ್ವಲ್ಪ ಲೇಟ್ ಆಯಿತು ಪೂಜೆ ಮಾಡುವಷ್ಟರಲ್ಲಿ. ಒಬ್ಬರು ಒಂದು ಕ್ವಶನ್ ಕೇಳಿದ್ದಾರೆ, ಯಾಕೆ ನೀವು ರಾಯರನ್ನು ಇಷ್ಟು ನಂಬಿದ್ದೀರಾ, ಇಷ್ಟು ನಂಬಿ ಪ್ರತಿ ವಾರ ನೀವು ಪೂಜೆ ಮಾಡ್ತೀರಾ, ಏನಾಗಿದೆ ಅಂಥದ್ದು ಅಂತ ಒಬ್ಬರು ಕ್ವಶನ್ ಕೇಳಿದ್ದಾರೆ. ಅವ್ರಿಗೆ ನಾನು ಉತ್ತರ ಕೊಡ್ತೀನಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ನಾನು ರಾಯರನ್ನು ನಂಬಿ ಮನೇಲಿ ಪೂಜಿಸ್ತಾನೆ ಬರ್ತಿದ್ದೀನಿ. ನಾನು ರಾಯರನ್ನು ಇಷ್ಟು ನಂಬಿದ್ದೀನಿ, ಪ್ರತಿ ವಾರ ಪೂಜೆ ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಬೇರೆಯೇ ಇದೆ. ನಾನು ಮೊದಲು ಸುಮ್ಮನೆ ಪೂಜೆ ಮಾಡ್ತಿದ್ದೆ ಅಷ್ಟೇ, ಯಾವ ದೇವರನ್ನು ಕೂಡ ನಾನು ನಂಬಿರಲಿಲ್ಲ. ರೆಗ್ಯುಲರಾಗಿ ಹೇಗೆ ಮನೇಲಿ ಹೆಣ್ಮಕ್ಳು ಪೂಜೆ ಮಾಡ್ತಾರೆ ಹಾಗೆ ನಾನು ಕೂಡ ಪೂಜೆ ಮಾಡ್ತಾನೆ ಬರ್ತಿದ್ದೆ. ನನಗೆ ರಾಯರಂದರೆ ಯಾರು ಏನು ಅನ್ನೋದು ಗೊತ್ತಿಲ್ಲ. ಮನೇಲಿ ಫೋಟೋ ಇತ್ತು, ಪೂಜೆ ಮಾಡ್ತಾನೆ ಬರ್ತಿದ್ದೆ. ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚ್ ಏಪ್ರಿಲ್ ಆ ಟೈಮಲ್ಲಿ ನನಗೆ ಎಲ್ತು ತುಂಬಾ ಪ್ರಾಬ್ಲಮ್ ಆಯಿತು. ಅದಕ್ಕೆ ಮುಂಚೆ ನಾನು ರಾಯರನ್ನು ಪೂಜೆ ಮಾಡ್ತಿರ್ಲಿಲ್ಲ. ಮಾರ್ಚ್ ಟೈಮಲ್ಲಿ ನನಗೆ ತುಂಬಾ ಸಮಸ್ಯೆಗಳು ಆಯಿತು. ಹಾಗಾಗಿ ಹಾಸ್ಪಿಟಲ್ಗೋಗಿ ತೋರಿಸಿದ್ರೂ ಕೂಡ ಯಾವುದೇ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಂತ ರಿಪೋರ್ಟಲ್ಲಿ ಬರ್ತಿತ್ತು. ಸರಿ ಅಂತ ನಾನು ಏನು ಮಾಡೋದು ಅಂದ್ಕೊಂಡು ದೇವಸ್ಥಾನಗಳಿಗೆ ಯಾರು ಎಲ್ಲಿ ಹೇಳ್ತಾರೆ ಅಲ್ಲೆಲ್ಲ ದೇವಸ್ಥಾನಗಳಿಗೆಲ್ಲ ಹೋಗಿ ಪೂಜೆಗಳನ್ನ ಮಾಡಿಸಿ ಎಲ್ಲ ಬರ್ತಿದ್ದೆ. ಎಲ್ಲೇ ಹೋದರೂ ಯಾರೋ ನಿಮಗೆ ಏನೋ ಮಾಡಿಸಿದ್ದಾರೆ ನಿಮ್ಮ ಜೀವಕ್ಕೆ ಅಂತ ಹೇಳಿದ್ರು. ಸರಿ, ಅದೆಲ್ಲ ನಾನು ನಂಬ್ತಿರ್ಲಿಲ್ಲ. ಆದ್ರೂ ಬರ್ತಾ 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 ತುಂಬಾ ವೀಕ್ ಆಗಿಬಿಟ್ಟೆ, ತುಂಬ ಸಣ್ಣ ಆಗಿಬಿಟ್ಟೆ. ಮುಖದಲ್ಲಿ ಕಳೆವಿರಲಿಲ್ಲ, ಯಾವುದ್ರ ಮೇಲೂ ಏನು ಇಂಟ್ರೆಸ್ಟ್ ಇರಲಿಲ್ಲ, ಒಂದು ಪೂಜೆ ಮಾಡ್ತಿರ್ಲಿಲ್ಲ ಮನೇಲಿ. ತುಂಬಾ ಏನೋ ಒಂದು ಸಮಸ್ಯೆ, ಏನೋ ಮನೇಲಿ ಏನೋ ಆಗೋಗ್ಬಿಟ್ಟಿದೆ ಅನ್ನೋ ಥರ ನನ್ನ ಜೀವನ ಇತ್ತು. ಈಗ ಹೇಳೋ ಘಟನೆ ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚ್ ತಿಂಗಳಲ್ಲಿ ನಡೆದಂಥ ಘಟನೆ. ಒಂದು ರಾತ್ರಿ ನಾನು ಮಲಗಿರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ನಾನು ರೂಮಲ್ಲಿ ಮಲಗಿರೋಳು ಹಾಲಲ್ಲಿ ಬಂದು ಬಿದ್ದಿರ್ತಾಯಿದ್ದೆ. ತುಂಬಾ ಕಿರ್ಚ್ಕೋತಿದ್ದೆ, ಯಾರೋ ನನ್ನನ್ನು ಸಾಯ್ಸಕ್ಕೆ ಬರ್ತಿದ್ದಾರೆ, ಏನೋ ಆಗ್ತಿದೆ ಅನ್ನೋ ಥರ ನನಗೆ ತುಂಬಾ ನೋವು ಕೊಡ್ತಿತ್ತು. ನನ್ನ ಎದೆ ಭಾಗನ ಯಾರೋ ಬಂದು ಕಿತ್ತಂಗೆ ಆಗ್ತಿತ್ತು, ತುಂಬಾ ಕಿರ್ಚ್ಕೋತಿದ್ದೆ. ಹೀಗೆ ಪ್ರತಿದಿನ ಸ್ಟಾರ್ಟ್ ಆಯಿತು. ಒಂದು ದಿನ ಆದರೆ ಹೇಳ್ಬೋದು, ಪ್ರತಿನಿತ್ಯ ನನ್ನ ತಾಯಿ ನಾನು ಕಿರ್ಚ್ಕೊಂಡಾಗ ಅವರು ಸೀರೆ ಸೆರಗಲ್ಲಿ ನನ್ನನ್ನು ಗಂಟಾಕಿ ನನ್ನನ್ನು ರಾತ್ರಿ ಹೊತ್ತು ಮಲ್ಕೋಬೇಕು ಅಂದರೆ ಸೀರೆಯಲ್ಲಿ ಗಂಟಾಕೊಂಡು ಮಲ್ಕೋತಿದ್ರು. ಅಷ್ಟು ಕಿರ್ಚ್ಕೊಂಡು ನಾನು ಸಡನ್ನಾಗಿ ಹಾಲಲ್ಲಿ ಬಂದು ಬಿದ್ದಿರ್ತಿದ್ದೆ. ಅದೇನಾಯಿತು ಏನು ಅನ್ನೋದು ಗೊತ್ತಿಲ್ಲ. ಯಾವುದೇ ದೇವಸ್ಥಾನಗಳಿಗೋದ್ರೂ ಎಲ್ಲೂ ಕೂಡ ನನಗೆ ಈ ಸಮಸ್ಯೆಗೆ ಬಗೆಹರಿಲಿಲ್ಲ.
ಫೈನಲ್ಲಾಗಿ ನಾನು ಹೀಗೆ ಹತ್ಕೊಂಡು ರಾಯರ ಮಠಕ್ಕೆ ಹೋದೆ. ತುಂಬಾ ಅಳ್ತಿದ್ದೆ, ಹತ್ಕೊಂಡು ಸುಮ್ಮನೆ ಕುತ್ಕೊಂಡೆ. ಏನಾಗಿದೆ ನನಗೆ ಗೊತ್ತಾಗ್ತಿಲ್ಲ, ಈ ಕಡೆ ಸಾಯಬಾರ್ದು ಬದುಕಬಾರ್ದು, ಹಿಂಗಿದೆ ನನ್ನ ಜೀವನ ಅಂತ ಅಲ್ಲಿ ಅಳ್ತಾ ಇರ್ಬೇಕಾದ್ರೆ ಒಬ್ಬರು ವಯಸ್ಸಾದ ತಾತಪ್ಪ ಇದೇ ಜಯನಗರ ಮಠದಲ್ಲಿ ನಾನು ಕೂತಿರುವಾಗ ಒಬ್ಬರು ತಾತಪ್ಪ ಬಂದು ನನ್ನನ್ನು ಮಾತಾಡ್ಸಿದ್ರು. ಏನಾಯಿತು ಮಗಳೇ, ಏನಾಗಿರ್ಬೋದು ನಿನಗೆ ಅಂತ ಕೇಳಿದ್ರು. ಏನಾಗಿದೆ ಅಂತ ನಂಗೆ ಗೊತ್ತಿಲ್ಲ, ಯಾಕೋ ಏನೋ ನನಗೆ ಬದುಕಬಾರ್ದು ಅನ್ನೋಷ್ಟು ನೋವಾಗ್ತಿದೆ, ಜೊತೆಗೆ ನೈಟೆಲ್ಲ ಈ ಥರ ಪ್ರಾಬ್ಲಮ್ ಆಗ್ತಿದೆ, ಯಾವ ದೇವಸ್ಥಾನಕ್ಕೆ ಹೋದರೂ ನನಗೆ ಎಲ್ಲೂ ಸರಿ ಹೋಗ್ತಿಲ್ಲ ಅಂತ ಆ ವಯಸ್ಸಾದ ತಾತಪ್ಪನ ಹತ್ರ ಹೇಳ್ಕೊಂಡೆ. ಆಗ ಅವರು ಒಂದೇ ಮಾತು ಹೇಳಿದ್ರು, ಇವತ್ತು ನೀನು ರಾಯರ ಮಠಕ್ಕೆ ಬಂದಿದೀಯಾ, ಇನ್ನು ಮುಂದೆ ಎಲ್ಲ ಒಳ್ಳೆಯದಾಗುತ್ತೆ, ಇವತ್ತಿನಿಂದನೇ ನೀನು ಮಂತ್ರಾಕ್ಷತೆನ ಇಲ್ಲಿಂದ ತಗೊಂಡೋಗಿ ನೀನು ಮಲ್ಕೊಳ್ಳೋ ದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೋ, ನಿನಗೆ ಹೋಗ್ತಾ ಹೋಗ್ತಾ ರಾಯರ ಮಹಿಮೆ ಏನು ಅಂತ ಗೊತ್ತಾಗುತ್ತೆ ಅಂತ ಅವರು ಹೇಳಿ ಒಂದು ಕ್ಷಣಕ್ಕೆ ಮಾಯವಾದರು. ನೆಕ್ಸ್ಟು ವಿಡಿಯೋದಲ್ಲಿ ಮಂತ್ರಾಕ್ಷತೆಯಿಂದ ನನ್ನ ಜೀವನ ಹೇಗೆ ಬದಲಾಯಿತು ಅಂತ ಹೇಳ್ತೀನಿ.